Hi guys, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಥರ್ಸ್ಡೇ, ಇವತ್ತು ರಾಯರ ವಾರ. ಎದ್ದಿದ ತಕ್ಷಣ ಬಂದು ಮಿಷಿನಿಗೆ ಬಟ್ಟೆ ಹಾಕೋಣ ಅಂತ ವಾಷಿಂಗ್ ಮಿಷಿನಿಗೆ ಹಾಕ್ತಾಯಿದ್ದೀನಿ. ನೋಡಿ, ಇವತ್ತೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ಅದಕ್ಕೆ ಎದ್ದಿದ ತಕ್ಷಣ ಬಟ್ಟೆ ಎಲ್ಲ ಮಿಷಿನಿಗೆ ಹಾಕ್ತಾಯಿದ್ದೀನಿ. ಕಾಫಿ ಏನೂ ಕುಡಿಯಲ್ಲ, ಒಂದು ಡ್ರಾಪ್ ನೀರು ಸಹ ಕುಡಿಯಲ್ಲ ನಾನಿವತ್ತು. ತಿಂಡಿನೂ ತಿನ್ನಲ್ಲ, ಮಧ್ಯಾಹ್ನನೇ ಊಟ ಒಟ್ಟಿಗೆ ಊಟ ಮಾಡ್ತೀನಿ ಒಂದೇ ಸಲ. ಇವತ್ತಿನ ತಿಂಡಿ ಏನು ಮಾಡೋಣ ಅಂತ ಯೋಚನೆ ಮಾಡ್ತಿದ್ದೆ. ಅವಲಕ್ಕಿ ಉಪ್ಪಿಟ್ಟು ಮಾಡೋಣ ಅಂತ ಅವಲಕ್ಕಿ ನೆನೆ ಹಾಕಿದ್ದೀನಿ. ತಿಂಡಿ ಎಲ್ಲ ಮಾಡಿ ಫ್ರೆಶ್ ಅಪ್ ಆಗಿ ಇವಾಗ ದೇವಸ್ಥಾನಕ್ಕೆ ಹೊರಟೆ. ಹೋಗ್ತಾಯಿದ್ದೀವಿ ಬಸ್ ಸ್ಟ್ಯಾಂಡಿಗೆ. ಹಾಯ್ ಮಾಡು ಅಂತ ಹೇಳ್ತಿದ್ದೀನಿ, ಹಾಯ್ ಮಾಡ್ತಿದ್ದಾನೆ. ಬಸ್ ಬರ್ತಾ ಇದೆ ನೋಡಿ, ಬಸ್ ಬಂತು. ನೋಡ್ತಾ ಇದ್ದೀರಾ? ಎಷ್ಟೊತ್ತರೆಗೂ ವೆಯ್ಟ್ ಮಾಡ್ತಿದ್ದೆ, ಬಸ್ಸೇ ಬರಲಿಲ್ಲ. ಬಂತು ನೋಡಿ. ರಾಯರದು ಭಾವಚಿತ್ರ ಬೇರೆ ಹಾಕಿದ್ದೀರ ನೋಡಿ, ತುಂಬ ಖುಷಿಯಾಯಿತು. ಪ್ರತಿ ಗುರುವಾರ ನನಗೆ ಇದೇ ಬಸ್ ಸಿಗುತ್ತೆ, ಇದೇ ಟೈಮಿಂಗ್ಸಿಗೆ, ತುಂಬ ಖುಷಿಯಾಗುತ್ತೆ ನೋಡಿ. ತಕ್ಷಣ ಹೋಗ್ತಾ ಇದ್ದೀನಿ ನೋಡಿ, ನನ್ನ ರಾಯರನ್ನ ನೋಡ್ಕೊಂಡು ಬರೋಣ ಅಂತ ಪ್ರತಿ ಗುರುವಾರ ಹೋಗ್ತೀನಿ ನಾನು. ಕೂತ್ಕೊಂಡೆ, ಸೀಟ್ ಸಿಕ್ತು. ನನ್ನ ಮಗ ನೋಡಿ ಕೂತ್ಕೊಂಡಿದ್ದಾನೆ. ಸ್ಟ್ಯಾಂಡ್ ಬಂತು, ಇಳ್ಕೊಂಡೆ, ನಡ್ಕೊಂಡು ಹೋಗ್ತಾ ಇದ್ದೀನಿ ರಾಯರ ಮಠಕ್ಕೆ. ನೋಡ್ತಾ ಇರ್ಬೋದು ನೀವು. ಅಂದರೆ ಅಷ್ಟು ದೊಡ್ಡದೇನಿಲ್ಲ ಇದು, ತಿಪ್ಟೂರಲ್ಲಿರೋದು, ಚಿಕ್ಕದಾಗೇ ಇದೆ ನೋಡಿ. ನೀವು ಒಂದ್ಸಲಿ ತಿಪಟೂರು ಸೈಡ್ ಇದ್ದರೆ ಹೋಗ್ಬಿಟ್ಟು ಬನ್ನಿ. ಹೋಗ್ತಾಯಿದ್ದೀನಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರತಾಯಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ರಾಘವೇಂದ್ರ ಸ್ವಾಮಿ ಎಲ್ಲರಿಗೂ ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ ಗುರುಗಳ ಹತ್ರ. ಲೈನಲ್ಲಿ ಹೋಗ್ತಾ ಇದ್ದೀನಿ. ರಾಯರಿಗೆ ಹೆಜ್ಜೆ ನಮಸ್ಕಾರ ಮಾಡಿ ಪ್ರದಕ್ಷಿಣೆ ಹಾಕಿ, ಅದೆಲ್ಲ ವೀಡಿಯೋ ಮಾಡೋಕ್ಕಾಗಲ್ಲ, ನಾನು ಒಬ್ಬಳೇ ಹಿಡ್ಕೋಬೇಕು. ನೋಡಿ ರಾಯರು ತೋರಿಸ್ತೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾರಲ್ಲ ನಮ್ಮ ರಾಯರು, ನೋಡೋಕ್ಕೆ ಒಂದು ಖುಷಿ ನನಗೆ. ನೋಡಿ ಹೇಗೆ ಕಾಣಿಸ್ತಿದ್ದಾರೆ, ಅಲಂಕಾರ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ರಾಯರಿಗೆ ಫೋಟೋ ಫೋಟೋ ತೆಗ್ದೆ ಒಂದೆರಡು ರಾಯರದು. ಮಂತ್ರಾಕ್ಷತೆ ಕೊಟ್ಟರು ಗುರುಗಳು, ಮೂರು ಕೊಟ್ಟಿದ್ದಾರೆ, ತುಂಬ ಖುಷಿಯಾಯಿತು. ಈಸ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲೊಂದೆರಡು ನಿಮಿಷ ಕೂತ್ಕೊಳ್ಳೋಣ ಅಂತ ಇದು ಕೊಟ್ಟಿದ್ದಾರೆ ಶ್ರೀ ಗುರುಗಳು. ನಲ್ವತ್ತು ನಾಲ್ ನಾಲ್ ಏನದು ನಾನ್ನೂರ ಮೂವತ್ತನೇ ವಾರ್ಷಿಕೋತ್ಸವದ್ದು. ಇಲ್ಲೂ ಬೀಳ್ತಾರೆ ನನ್ನ ಮಗ. ಒಂದೆರಡು ನಿಮಿಷ ಕೂತ್ಕೊಳ್ಳೋಣ ಅಂತ ಕೂತ್ಕೊಂಡೆ, ಕೊಟ್ಟಿರೋದನ್ನ ಓದೋಣ ಅಂತ.
ಕೂತಿದ್ದಾಯಿತು. ನನ್ನ ಮಗ ಬಾ ಹೋಗೋಣ ಅಂತ ಕರೆದ, ಹೋಗ್ತಾ ಇದ್ದೀನಿ. ನೋಡಿ ಫುಲ್ಲು ಹೇಗಿದೆ ನಮ್ಮ ಗುರುಗಳದ್ದು ಮನೆ. ಆಚೆ ಬಂದೆ, ಅವನಾಗಲೇ ಫುಲ್ ಮುಂದೆ ನಿಂತ್ಬಿಟ್ಟಿದ್ದಾನೆ, ಹೋಗೋಕ್ಕಲ್ಲಿ ಒಳಗಡೆ ಇರೋದಕ್ಕೆ ಬಿಡಲ್ಲ. ನಮಸ್ಕಾರ ಮಾಡ್ಕೊಳ್ಳೋಣ ಅಂತ ಬಂದೆ. ನಮಸ್ಕಾರ ಮಾಡ್ಕೊಳ್ಳಿ ನೀವು. ಕೊನೆಯದಾಗಿ ರಾಯರಿಗೆ ತುಂಬ ಖುಷಿಯಾಯಿತು ನೋಡಿ. ಹೊರಟೆ ಬಸ್ ಸ್ಟ್ಯಾಂಡಿಗೆ, ಬಸ್ ಸಿಕ್ತು. ಅದೇ ಬಸ್ಸಲ್ಲಿ ತಿರ್ಗಾ ಮತ್ತೆ ಅದೇ ಫೋಟೋ ಇದೆ ಗೈಸ್, ರಾಯರದ್ದೇ ಇದೆ ನೋಡಿ. ಹೋಗ್ತಾ ಇದ್ದೀನಿ ಮನೆಗೆ. ಇವತ್ತು ಅವನಿಗೆ ವಿಟಮಿನ್ ಎ ಸಿರಪ್ ಹಾಕಬೇಕಾಗಿತ್ತು. ಬಸ್ ಇಳಿದ್ಬಿಟ್ಟು ಹಾಸ್ಪಿಟಲಿಗೆ ಹೋದೆ, ವಿಟಮಿನ್ ಎ ಹಾಕಿ ಓಡಿಸೋಣ ಅಂತ. ನೋಡಿ ಬಿಟ್ಬಿಟ್ಟು ಹೋಗ್ತಾ ಇದ್ದೀನಿ. ಅಲ್ಲಿ ಆಶಾ ವರ್ಕರ್ ಇದ್ದರು. ಅದು ತೊಗೊಂಡಿದ ತಕ್ಷಣ ಸಿರಪ್ ಹಾಕ್ತಾರಂತ ಫುಲ್ಲು ಹತ್ಬಿಟ್ಟ. ಸರಿಯಾಗಿ ಹಾಕಿಸ್ಕೊಂಡು ಬಂದೆ. ಅಂದರೆ ಒಂದು ಸ್ವಲ್ಪ ಎಲ್ಲ ವೇಸ್ಟ್ ಮಾಡಿಬಿಟ್ಟ, ಸರಿಯಾಗಿ ಕುಡಿಲಿಲ್ಲ. ಹಾಕಿಸ್ಕೊಂಡು ಮನೆಗೆ ಬಂದೆ. ಅವನ್ನ ಮಲಗಿಸ್ಬಿಟ್ಟು ಇಲ್ಲಿ ಟೈಲರ್ ಅಂಗಡಿಗೆ ಬಂದೆ. ಅವತ್ತು ಬ್ಲೌಸ್ ಕೊಟ್ಟಿದ್ನಲ್ವ, ಇನ್ನೊಂದು ಹೊಲಿತಾ ಇದ್ದಾರೆ. ಇದು ನಂದು, ಇದಕ್ಕೇನು ವರ್ಕ್ ಮಾಡಿಸಿರಲಿಲ್ಲ, ಇನ್ನೊಂದಕ್ಕೆ ವರ್ಕ್ ಮಾಡಿಸಿದ್ದೆ ನಂದು. ನೋಡಿ ಡಿಸೈನ್ ಇಷ್ಟ ಆಯಿತಾ ನಿಮಗೆ? ಬ್ಲ್ಯಾಕ್ ಮತ್ತು ಬ್ಲೂ ಸ್ಯಾರಿ ನಮ್ಮ ಅತ್ತೆ ಮಗನ ಮದುವೆಗೆ ನಮ್ಮ ಅತ್ತೆ ಕೊಡಿಸಿದ್ದು ನನಗೆ. ಮತ್ತು ನಮ್ಮ ಅಮ್ಮಂದು ಒಂದು ವರ್ಕ್ ಮಾಡಿಸಿದ್ದೀನಿ, ಫೋಟೋ ಹಾಕಿದ್ದೀನಿ ನೋಡಿ. ಇವತ್ತಿನ ಇಷ್ಟ ಆಗಿದ್ರೆ ನಾವು ಸಬ್ಸ್ಕ್ರೈಬ್ ಮಾಡಿ. ಬಾಯ್.